ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಗವಾಡ ಗ್ರಾಮದಲ್ಲಿ ನಾವಿದ್ದೀವಿ.
ಇಲ್ಲ, ಮೋದಿ ಅವ್ರು ಹೆಚ್ಚು ಮಾಡ್ಲತ್ತಾರಲ್ಲ ರೀ ಕೆಲಸ. ಈಗ ಅವರ ಬರೋ ಐತ್ರಿ ಚಾನ್ಸಸ್.
ಯಾಕಂದ್ರೆ ಫ್ರೀ ಎಲ್ಲ ಮಾಡ್ಯಾರು, ಬಸ್ ಫ್ರೀ ಮಾಡ್ಯಾರು, ಎರಡ್ ಸಾವಿರ ರೂಪಾಯಿ ಕೊಡತ್ತಾರು, ಅದಕ್ಕೆ ಕಾಂಗ್ರೆಸ್ ಬರ್ಬೇಕೇನು?
ಹ್ಞೂ ರೀ.
ಈಗ ಸೆಂಟ್ರಲ್ ಗೌರ್ಮೆಂಟ್ ಅಂದ್ರೆ ಬಿಜೆಪಿನ ಅನ್ಬೇಕಲ್ಲ. ಈಗ ಹತ್ತು ವರ್ಷ ಕಂಟಿನ್ಯೂ ಮೋದಿ ಸರ್ಕಾರ ಅವರು ಮಾಡ್ತಾ ಇದ್ದಾರೆ, ಈಗ ಅವರ ಬರ್ಬೋದು.
ಇಂಡಿಯಾ ಎಷ್ಟು ಡೆವಲಪ್ ಆಗಿದೆ, ಇನ್ನೊಂದು ಇನ್ನೊಂದ್ ಸಲ ಅವ್ರು ಬಂದ್ರೆ ಫುಲ್ ಟಾಪ್ ಒನ್ ಆಗುತ್ತೆ ವರ್ಲ್ಡ್ ಅಲ್ಲಿ.
ದೇಶದ ಅಭಿವೃದ್ಧಿ ಸಲುವಾಗಿ ಮೋದಿ.
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಗವಾಡ ಗ್ರಾಮದಲ್ಲಿ ನಾವಿದ್ದೀವಿ. ಇಲ್ಲಿನ ಜನ ಏನ್ ಹೇಳ್ತಾರೋ, ಅವ್ರದ್ದು ಎಲೆಕ್ಷನ್ ಲೆಕ್ಕಾಚಾರ ಏನೈತಿ ಅಂತ ಹೇಳಿ ಕೇಳೋಣ ಬರ್ರಿ. ಈಗ ಲೋಕಸಭಾ ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ನಿಮ್ದು ಎಲೆಕ್ಷನ್ ಲೆಕ್ಕಾಚಾರ ಏನೈತ್ರಿ?
ಈ ಎಲೆಕ್ಷನ್ದೊಳಗ್ರಿ ಎರಡೂ ಪಾರ್ಟಿ ಏನೋ ಅಷ್ಟೊಂದು ಇದನ್ನಿಲ್ಲ, ಸುಮ್ಮನೆ ಅವ್ರು ನಾಟಕ ಮಾಡ್ಲತ್ತಾರ. ಇದ್ರೊಳಗೆ ಒಂದು ಸ್ವಲ್ಪ ಬಿ ಜೆ ಪಿ ಇದ್ರೊಳಗೆ ಠೀಕ್, ಉಳಿದ ಕಾಂಗ್ರೆಸ್ದಾಗ ಏನೋ ಸುಮ್ಮನೆ ಅವರು ಇದನ್ನ ಕೊಡ್ಲಕತ್ತಾರ ಅವ್ರು ಆಶ್ವಾಸನೆಗಳನ್ನು. ಅದು ಇನ್ನು ಎಷ್ಟು ದಿವಸ ನಡೀತೈತೋ ಗೊತ್ತಿಲ್ಲ. ಅದಕ್ಕಾಗಿ ಬಿ ಜೆ ಪಿ ಅಡ್ಡಿ ಇಲ್ಲ, ಬಿ ಜೆ ಪಿ ಏನು ಅಡ್ಡಿ ಇಲ್ಲ.
ಎಲೆಕ್ಷನ್ ಟೈಮ್ ನಿಮ್ದು ವಿಚಾರ ಏನೈತ್ರಿ?
ಅಂದ್ರೆ ಎದ್ರ ಬದಲ್
ಈಗ ಯಾರು ಬಂದ್ರೆ ಅಭಿವೃದ್ಧಿ ಕೆಲಸಗಳಾಗ್ತಾವ, ಯಾವ ಪಾರ್ಟಿದ ಬರಬಹುದಂತ ನಿಮಗ ಅನ್ಸುತ್ತೆ?
ನಮಗ್ ಈಗ ಬಿಜೆಪಿನ ಅನಿಸ್ತದೆ, ಬಿಜೆಪಿನ.
ಹಾ ರೀ. ಯಾಕೆ ಬಿಜೆಪಿ?
ಈಗ ಸೆಂಟ್ರಲ್ ಗೌರ್ಮೆಂಟ್ ಅಂದ್ರೆ ಬಿಜೆಪಿನ ಅನ್ಬೇಕಲ್ಲ. ಈಗ ಹತ್ತು ವರ್ಷ ಕಂಟಿನ್ಯೂ ಮೋದಿ ಸರ್ಕಾರ ಅವರು ಮಾಡ್ತಾ ಇದ್ದಾರೆ, ಈಗ ಅವರ ಬರ್ಬೋದು.
ನೀವು ವೋಟ್ ಲೋಕಲ್ ಲೀಡರ್ ನೋಡಿ ಹಾಕ್ತೀರಾ ಅಥವಾ ಸೆಂಟ್ರಲ್ ನೋಡಿ ಹಾಕ್ತೀರಾ?
ಸೆಂಟ್ರಲ್ ನೋಡಿ ಹಾಕ್ಬೇಕಾಗತ್ತೆ. ಈಗ ಎಂ ಪಿ ಅಂದ್ರೆ ಸೆಂಟ್ರಲ್ ನೋಡಿ ಹಾಕ್ಬೇಕಾಗ್ತದ್ರಿ.
ಇಲ್ಲಿ ಇಲ್ಲಿ ಲೋಕಲ್ ಕ್ಯಾಂಡಿಡೇಟ್ಸ್ ಎಂ ಪಿಗೆ ಕರೆ, ಬಟ್ ಲೋಕಲ್ ಕ್ಯಾಂಡಿಡೇಟ್ಸ್ ಗೆ ಅವ್ರು ನೋಡಿದ್ರೆ ಹಾಕ್ತೀರಾ ಅಥವಾ ಮೋದಿ ಗೆಲ್ಲಿ ಅಂತ?
ಹಾ, ಮೋದಿ ಗೆಲ್ಲಿ ಅಂತ ಹಾಕ್ಬೇಕಾಗತ್ತೆ.
ಬಿಜೆಪಿ ಬರ್ಬೇಕಾ, ಕಾಂಗ್ರೆಸ್ ಬರ್ಬೇಕಾ?
ಕಾಂಗ್ರೆಸ್ ರೀ.
ಯಾಕಂದ್ರೆ ಫ್ರೀ ಎಲ್ಲ ಮಾಡ್ಯಾರು, ಬಸ್ ಫ್ರೀ ಮಾಡ್ಯಾರು, ಎರಡ್ ಸಾವಿರ ರೂಪಾಯಿ ಕೊಡತ್ತಾರು, ಅದಕ್ಕೆ ಕಾಂಗ್ರೆಸ್ ಬರ್ಬೇಕೇನು?
ಹ್ಞೂ ರೀ, ಹ್ಞೂ ರೀ. ನಮಗೇನ ಅನಸ್ತೈತ್ರಿ, ಸಿದ್ದರಾಮಯ್ಯ ಬರ್ಬೇಕ್ರಲ್ಲ ಮತ್ತ. ಹಾ.
ಫ್ರೀ ಎಲ್ಲ ಕೊಟ್ಟಿದ್ದಕ್ಕೆ ಅವರೇ ಬರ್ಬೇಕು.
ಹಾ ಹಾ.
ಫ್ರೀ ಕೊಟ್ಟಿಲ್ಲ ಅಂದ್ರೆ ಅವ್ರು ಬೇಡಾಗಿತ್ತೇನು?
ಇಲ್ಲಿ ಎಲ್ಲಾ ಬಂದ್ರ ಯಾವ್ದ್ರ ಬಂದ್ರ ಅಷ್ಟ ಐತ್ರಿ ನಮ್ಗೇನ.
ಫ್ರೀ ಕೊಟ್ಟಾರಂತ ಅವ್ರು ಬರ್ಲಿ.
ಹಾ, ಇಲ್ರಿ, ಅಡ್ಡು ಬಾ ಆನು ಯಾವ್ದು ಬರ್ತೈತಿ ಬರಲ್ರಿಲ್ಲ.
ನಿಮ್ದು ನೀವೇನೈತ್ರಿ ಎಲೆಕ್ಷನ್ ಬಗ್ಗೆ? ಅಲ್ಲ, ಈ ಕೆಲ್ಸಗಳನ್ನ ನೋಡಿರ್ತೀರಾ, ಬಿಜೆಪಿದವ್ರು ಮಾಡಿದ ಕೆಲ್ಸಾನು ನೋಡಿರ್ತೀರಿ, ಕಾಂಗ್ರೆಸ್ನವ್ರು ಮಾಡಿದ್ದು ನೋಡಿರ್ತೀರಿ. ಇಂಥವ್ರು ಬಂದ್ರೆ ಇನ್ನು ಹೆಚ್ಚು ಅಭಿವೃದ್ಧಿ ಆಗ್ತೈತಿ ಅಂತ ಅನ್ಸಿದ್ರೆ?
ಸಿದ್ದರಾಮಯ್ಯ.
ಕಾಂಗ್ರೆಸ್ ಗೌರ್ಮೆಂಟ್ ಅಡ್ಡಿಲ್ಲ. ಎಲೆಕ್ಷನ್ ಲೆಕ್ಕಾಚಾರ ನಿಮ್ದು?
ಇಲೆಕ್ಷನ್ ಜೋರ್ ಐತಿ ಸರ್ ಮೇಡಮ್. ಮೋದಿನೇ ಬರ್ತಾರೆ, ಬರ್ಬೇಕು ಮೇಡಮ್. ಮತ್ತೊಮ್ಮೆ ಅಭಿವೃದ್ಧಿ ಸರ್ ಮೇಡಮ್, ಅಭಿವೃದ್ಧಿ ಮಾಡ್ತಾ ಇದಾರಲ್ಲ ಆಲ್ರೆಡಿ. ಈಗ ರೋಡ್ಸ್, ಆಮೇಲೆ ನಮ್ಮಲ್ಲಿ ಏರ್ಪೋರ್ಟ್, ಇಂಡಿಯಾ ಪೂರ್ತಿ ಡೆವಲಪ್ ಆಗಿದೆ ಮೇಡಮ್. ಇಂಡಿಯಾ ಎಷ್ಟು ಡೆವಲಪ್ ಆಗಿದೆ, ಇನ್ನೊಂದು ಇನ್ನೊಂದ್ ಸಲ ಅವ್ರು ಬಂದ್ರೆ ಫುಲ್ ಟಾಪ್ ಒನ್ ಆಗುತ್ತೆ ವರ್ಲ್ಡ್ ಅಲ್ಲಿ. ಅದಕ್ಕೆ ಮೋದಿನೇ ಬರ್ಬೇಕು ಮೇಡಮ್.
ಘೋಷಣೆ ಆಗೈತಿ ಈ ಟೈಮಲ್ಲಿ ನಿಮ್ದು ಚುನಾವಣಾ ಲೆಕ್ಕಾಚಾರ ಏನೈತ್ರಿ?
ಮೋದಿ ಅವ್ರಿಗೆ.
ಯಾಕೆ ಮೋದಿ?
ದೇಶದ ಅಭಿವೃದ್ಧಿ ಸಲುವಾಗಿ ಮೋದಿ.
ಕಾಂಗ್ರೆಸ್ ಬಂದ್ರೆ ಮಾಡ್ಲಿಕ್ಕಿಲ್ವಾ?
ಹೇಳ್ರಿ.
ಹಾ, ಅಂದ್ರ ನೀವು ನೋಡಿರ್ತೀರಿ ಇಲ್ಲಿ ಯಾವ ಯಾವ ಪಾರ್ಟಿದವ್ರು ಬಂದಾಗ ಏನೇನ್ ಕೆಲ್ಸ ಆಗ್ಯಾವು ಅಂತ ಹೇಳಿ.
ಇಲ್ಲ, ಮೋದಿ ಅವ್ರ ಹೆಚ್ಚ ಮಾಡ್ಲತ್ತಾರಲ್ಲ ರೀ ಕೆಲಸ ಈಗ. ಅವ್ರ ಬರೋ ಐತ್ರಿ ಚಾನ್ಸಸ್. ನೋಡ್ಬೇಕ್ರಿ ನೀವು ಕಾದ ಏನಾಕತ್ರಿ.
ಕಾಗವಾಡದಾಗಿನ ಜನ ಈ ಸಲಗ ಲೋಕಸಭಾ ಎಲೆಕ್ಷನ್ ಅಲ್ಲಿ ಯಾರಿಗ್ ವೋಟ್ ಮಾಡ್ಬೇಕು, ಯಾರು ವಿನ್ ಆದ್ರೆ ಎಷ್ಟೆಲ್ಲ ಕೆಲಸಗಳು ಆಗ್ತಾವು ಅನ್ನೋ ವಿಚಾರದ ಮ್ಯಾಲ ವೋಟ್ ಮಾಡ್ತೀವಿ ಅಂತ ಹೇಳಿದ್ರು. ನೆಕ್ಸ್ಟ್ ಊರಾಗ ಏನ್ ಹೇಳ್ತಾರೋ ಕೇಳೋಣ ಬರ್ರಿ.